ಬಿಟ್ಟು ಸಮಾಜ ಮತ್ತು ಧರ್ಮದ ನೆಲೆಯಲ್ಲಿ ನಾವೆಲ್ಲ ಒಂದು ಮಹಾಮನೆಯ ಮಕ್ಕಳು ಅಂತ ಅನ್ನುವಂಥ ರೀತಿಯಿಂದ ಬೆಳಕು ಮಾಡುವಂಥ ಸನ್ನಿವೇಶಗಳು ಆ ಒಂದು ಸನ್ನಿವೇಶದಲ್ಲಿ ಪ್ರಾರಂಭ ಆಯಿತು. ನಮ್ಮ ಹೆಗಡೆಯವರ ಜೊತೆಯಲ್ಲಿ ಅವರ ವಾಹನದಲ್ಲಿಯೇ ಹೆಚ್ಚು ಕಡಿಮೆ ಸಾವಿರಾರು ಮೈಲಿಗಳನ್ನು ನಾನು ಸುತ್ತಿದ್ದೇನೆ. ಕಾರಣ, ಆ ಧರ್ಮ ಜಾಗೃತಿ ಸಮ್ಮೇಳನದ ಅಧ್ಯಕ್ಷರವರು, ಅದರ ಸ್ವಾಗತ ಸಮಿತಿಯ ಅಧ್ಯಕ್ಷರವರು, ಅದರ ಕಾರ್ಯದರ್ಶಿಯಲ್ಲಿ ನಾನು ಒಬ್ಬ ಇದ್ದೆ. ನಮ್ಮ ಭಾಸ್ಕರಂ ಶೇಷಾಚಾರ್ಯರು ಎಲ್ಲ, ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರು ಎಲ್ಲ ಇದ್ದಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಅದರ ಪರಿಣಾಮ ಸಮಾಜದಲ್ಲಿ ಮಠ ಮಠಗಳ ಒಂದು ನಡುವೆ ಇದ್ದಂಥ ಬಿಂಕ ಬಿಗುಮಾನಗಳ ದೂರವಾಗಿ ನಾವೆಲ್ಲ ಒಂದಾಗುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಯಿತು. ಇವನ್ನೆಲ್ಲ ನಾವು ನೆನಪಿಗೆ ಬರ್ತದೆ. ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂಥ ಸರ್ವಧರ್ಮ ಸಮ್ಮೇಳನ ಮತ್ತು ಸಾಹಿತ್ಯ ಸಮ್ಮೇಳನದ ಪ್ರಸಂಗದಲ್ಲಿ 25ನೇ ಧರ್ಮ ದರ್ಶನದ ಒಂದು ಸಮ್ಮೇಳನ ಅಲ್ಲಿ ನಡೀತಲ್ಲ, ಸರ್ವಧರ್ಮ ಸಮ್ಮೇಳನ, ಅದರಲ್ಲಿ ನಾನೊಬ್ಬ ಉಪನ್ಯಾಸಕಾರನಾಗಿ 25ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಇವತ್ತು ನನಗೆ ಹಸಿರಿದೆ. ಪೇಜಾವರ ಶ್ರೀಗಳು, ಚಿತ್ರದುರ್ಗದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು ಅವರು ಉದ್ಘಾಟಕರಾಗಿ ಅಧ್ಯಕ್ಷರಾಗಿ, ನಾನು ಉಪನ್ಯಾಸಕಾರನಾಗಿ ಅದರಲ್ಲಿ ಭಾಗವಹಿಸಿದ್ದು ನನ್ನ ನೆನಪಿನಲ್ಲಿದೆ. ಇದಿಷ್ಟೇ ಅಲ್ಲ, ಪ್ರತಿಯೊಂದು ಸನ್ನಿವೇಶದಲ್ಲೂ ಇಷ್ಟೆಲ್ಲ ಸಮಾಜಮುಖಿಯಾಗಿ ಅವರು ಮಾಡ್ತಾ ಇದ್ದರೆ ಅವರ ಕಾಲಿಗೆ ಒಂದು ಮುಳ್ಳು ಚುಚ್ಚುವಂಥ ಕೆಲಸವನ್ನು, ಕಾಲು ಎಳೆಯುವಂಥ ಕೆಲಸ ಇವತ್ತಲ್ಲ ಅವತ್ತಿನಿಂದಲೂ ನಡ್ಕೊಂಡು ಬರ್ತಲೇ ಇದ್ದದ್ದು. ಇದನ್ನು ಯಾತಕ್ಕೆ ಮುಜರಾಯಿ ಡಿಪಾರ್ಟ್ಮೆಂಟ್ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಸರ್ಕಾರ ಆದೇಶ ಹೊರಡಿಸಿ ಧರ್ಮಸ್ಥಳವನ್ನು ನುಂಗುವಂಥ ಕೆಲಸವನ್ನು ಮಾಡಲಿಕ್ಕೆ ಮುಂದುವರೆದದ್ದನ್ನು ನಾವು ಯಾವತ್ತೂ ಮರೀಬಾರ್ದು. ಸುಪ್ರೀಂ ಕೋರ್ಟ್ನ ಸನ್ನಿವೇಶದಲ್ಲಿ ಅದು ಸಂಪೂರ್ಣವಾಗಿ ಅದು ತೀರ್ಮಾನ ಆಯಿತು. ಅದೆಲ್ಲ ಏನೇ ಆಗಲಿ, ಆ ಸನ್ನಿವೇಶದಲ್ಲಿ ಧರ್ಮಸ್ಥಳ ಧರ್ಮ ಬೋಧನೆಯ ಸ್ಥಳ ಅಲ್ಲ, ಧರ್ಮ ಆಚರಣೆಯ ಸ್ಥಳ ಅಂತ ಅನ್ನುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ದೀನ ಅನಾಥರ, ದುಃಖಿ ದರಿದ್ರರ, ಮುರುಕು ಗುಡಿಸಲಲ್ಲಿ ವಾಸಿಸುವವರ ಎಲ್ಲರ ಮನೆ ಮನಗಳಿಗೆ ಆ ಮಂಜುನಾಥನ ಜ್ಯೋತಿಯನ್ನು ಹೊತ್ತಿಸುವಂತಹ ಅದ್ಭುತವಾದ ಕಾರ್ಯಕ್ರಮವನ್ನು ಸದ್ದುಗದ್ದಲವಿಲ್ಲದೆ ಅವರು ಮಾಡಿಕೊಂಡು ಬಂದಿದ್ದಾರೆ. ಗ್ರಾಮೀಣ ಕಾರ್ಯಕ್ರಮಗಳು, ಗ್ರಾಮೀಣ ಹೆಣ್ಣು ಮಕ್ಕಳಿಗೆ ಅವರ ಒಂದು ಬೆಳವಣಿಗೆಗೆ ಬೇಕಾಗ್ತಕ್ಕಂಥ ಪ್ರೇರಣಾದಾಯಿಯಾಗಿ ಇವತ್ತೇನು ಸರ್ಕಾರಗಳು ದೊಡ್ಡದಾಗಿ ಘೋಷಣೆ ಮಾಡಿ ಅದು ಮಾಡೋದು ಇದು ಮಾಡೋದು ಅಂತ ಇದೆಯಲ್ಲ, ಇವರು ಏನು ಧರ್ಮಸ್ಥಳದ ಹೆಗಡೆಯವರು ಮಾಡಿದಂಥ ಕೆಲಸದ 10 ಪೈಸೆ ಇವ್ರ ಕೈನಲ್ಲಿ ಇದುವರೆಗೂ ಮಾಡಲಿಕ್ಕಾಗಿಲ್ಲ.
ನಾವು ಅನೇಕ ಸನ್ನಿವೇಶದಲ್ಲಿ ನಾವು ಮಂತ್ರಿಗಳ ಜೊತೆಯಲ್ಲಿ ಮಾತನಾಡುವಾಗ ಧರ್ಮಸ್ಥಳದ ಆ ಒಂದು ಪುಣ್ಯ ಭೂಮಿಯಲ್ಲಿಯೇ ಹೇಳಿದ್ದೇನೆ, ಧರ್ಮಸ್ಥಳ ಅಂತ ಅನ್ನುವಂಥದ್ದು ನಿಮಗೊಂದು ಪ್ರೇರಣಾದಾಯಿ ಶಕ್ತಿ. ನೀವು ಸಮಾಜ ಕಲ್ಯಾಣ, ಸಮಾಜ ವ್ಯವಸ್ಥೆಯ ಕಾರ್ಯಕ್ರಮಗಳನ್ನೇನಾದರೂ ಮಾಡಬೇಕಾದ್ರೆ ನಮ್ಮ ಧರ್ಮಸ್ಥಳ ಹೇಗೆ ಮಾಡ್ತಾ ಇದೆ ಅನ್ನೋದನ್ನ ನೋಡಿಕೊಂಡು ಬನ್ನಿ, ಅದರಂತೆ ನೀವು ಹೆಜ್ಜೆ ಇಡಿ, ನೀವು ಬಹಳ ಒಳ್ಳೆಯ ಹೆಸರು ತೆಗೆದುಕೊಳ್ತೀರಿ ಅಂತ ಹೇಳಿದ್ದು ಉಂಟು ನಾನು. ಇಂಥ ಪ್ರಸಂಗಗಳನ್ನು ಸಹಜವಾಗಿ ಮಾಡ್ತಾ, ಆದರೆ ಇವೆಲ್ಲದರ ಕೀರ್ತಿ, ಪ್ರತಿಷ್ಠೆ, ಪ್ರಸಾರ ಇವುಗಳ ಕಡೆ ಅವ್ರು ಹೋಗಲೇ ಇಲ್ಲ. ಅಪ್ಪ ಬಸವಣ್ಣನವರ ಒಂದು ಮಾತಿದೆ, ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ನೋಡಿ, ಇದಕ್ಕೇನಾದರೂ ಈ ಒಂದು ವಚನದ ವ್ಯಾಖ್ಯಾನ ಮಾಡಬೇಕು ಅಂತಂದು ಯಾರನ್ನಾದ್ರೂ ಉದಾಹರಣೆ ಕೊಡೋದಿದ್ರೆ ನಾವು ವೀರೇಂದ್ರ ಹೆಗ್ಗಡೆ ಅವರನ್ನು ಕೊಡ್ಬೋದು. ಯಾಕೆ ಅಂತಂದರೆ ಮಾಡುವಂತಿರಬೇಕು, ಆ ಕೆಲಸದಲ್ಲಿ ಎಷ್ಟು ತೀಕ್ಷ್ಣವಾಗಿ ತೀವ್ರವಾಗಿ ಅದರಲ್ಲಿ ಅವರು ಅಂತರ್ಗತವಾಗಿರ್ತಾರೆ ಅಂತ ಹೇಳಿದ್ರೆ ಅದರ ಪ್ರತಿಯೊಂದು ಕಣ ಕಣಗಳಲ್ಲಿಯೂ ತಮ್ಮ ಚೇತನವನ್ನು, ಸಂಕಲ್ಪವನ್ನು ತುಂಬಿರ್ತಾರೆ. ಆದರೆ ಇದು ನನ್ನಿಂದ ಆಗ್ತಾ ಇದೆ, ನಾನಿದರ ಮುಖಂಡ ಅಂತ ಅನ್ನುವಂಥ ರೀತಿಯಲ್ಲಿ ಅವರು ತೋರಿಸ್ಕೊಳ್ಳೋದಿಲ್ಲ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಎಲ್ಲ ಅವರು ನಮ್ಮ ಬಳಗ, ನಮ್ಮ ಹಿರಿಯರೆಲ್ಲ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಅಷ್ಟೇ ಅಲ್ಲ, ಮಾಡುವ ಮಾಟದಲ್ಲಿ ತಾನಿಲ್ಲದಿರಬೇಕು. ಇಷ್ಟೆಲ್ಲ ಆಯಿತು, ಇದು ನನ್ನಿಂದ ಆಯಿತು. ಲಕ್ಷ ಲಕ್ಷ ಜನಗಳು ಸ್ವಾವಲಂಬಿಗಳಾಗಿ ಪರಿಪೂರ್ಣತೆಯ ನೆಲೆಯಲ್ಲಿ ನಿಂತಿದ್ದಾರೆ. ಅನೇಕ ಮುರುಕು ದೇವಸ್ಥಾನಗಳೆಲ್ಲವೂ ಸಹ ಧರ್ಮೋತ್ಥಾನ ಯೋಜನೆಯ ಅಡಿಯಲ್ಲಿ ಪರಿಪೂರ್ಣತೆಯನ್ನು ಹೊಂದಿ ತಮ್ಮ ಪ್ರಾಚೀನವಾದಂಥ ವೈಭವವನ್ನು ಗಳಿಸ್ಕೊಂಡಿದೆ. ಆದರೆ ಇಂಥ ಒಂದು ದೇವಸ್ಥಾನ ನಾವು ಈ ರೀತಿ ಮಾಡಿದ್ದೇವೆ, ಇದು ನಮ್ಮಿಂದ ಆಯಿತು ಅಂತ ಅನ್ನುವಂಥ ಹೆಗ್ಗಳಿಕೆಯ ಪ್ರದರ್ಶನ ಇಲ್ಲವೇ ಇಲ್ಲ. ಯಾಕೆ ಅಂದರೆ ಹೆಗಡೆಯವರು ಬಸವಣ್ಣವರು ಹೇಳದಂತೆ, ಮಾಡುವಾತ ನಾನಲ್ಲ, ಬೇಡುವಾತ ನಾನಲ್ಲ, ನೀಡುವಾತ ನಾನಲ್ಲ, ನಿನಗೆ ನೀ ಮಾಡಿಕೊ ಕೂಡಲ ಸಂಗಮ ದೇವ ಅಂತ ಹೇಳಿದ ಹಾಗೆ ಧರ್ಮಸ್ಥಳದ ಮಂಜುನಾಥ ನೀನು ಮಾಡ್ತಾ ಇದ್ದೀಯ, ನಾನು ನಿನ್ನ ಕೈಯಲ್ಲಿರ್ತಕ್ಕಂಥ ಒಂದು ಸಲಕರಣೆ ಅಷ್ಟೇ ಅಂತ ಅನ್ನುವಂಥ ರೀತಿಯಲ್ಲಿ ಆ ಕರ್ತವ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಾಸ್ತವವಾಗಿ ಧರ್ಮಸ್ಥಳದ ಒಂದು ಪುಣ್ಯಭೂಮಿಯಲ್ಲಿ 50 ವರ್ಷದ ಸಾಧನೆ. ವಾಸ್ತವವಾಗಿ ಸರ್ವಧರ್ಮ ಸಮ್ಮೇಳನ ಎಲ್ಲಾದರೂ ನಡೆದರೆ ಅದು ಪರಿಪೂರ್ಣವಾಗಿರುವಂಥ ಜಾಗ, ಪವಿತ್ರವಾದ ಜಾಗ ಧರ್ಮಸ್ಥಳ. ನೋಡಿ, ಅಲ್ಲಿ ಗೊಮ್ಮಟೇಶ್ವರನ ಮೂರ್ತಿ ಪ್ರತಿಷ್ಠಾಪನೆಯ ಸಂಕಲ್ಪ ಹಿರಿಯರು ಮಾಡಿದ್ರು, ಅದನ್ನು ಪೂರ್ತಿ ಮಾಡಿ ಅದನ್ನು ಆಗುಗೊಳಿಸಿದ್ದು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಮತ್ತು ಎಲ್ಲ ಗುರುಗಳು, ನಮ್ಮ ಏಲಾಚಾರ್ಯರು, ಹಿರಿಯ ಗುರುಗಳಿಂದ ಹಿಡಿದು ಎಲ್ಲರೂ ಸಹ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ಎಲ್ಲರ ಕಾರ್ಯಕ್ರಮಗಳಲ್ಲಿ ಎಲ್ಲರೊಳಗೊಂದಾಗಿ, ಎಲ್ಲರಿಗೆ ಬೇಕಾಗಿ, ಎಲ್ಲರ ಕಣ್ಣ ಬೆಳಕಾಗಿ ತಾನು ನಿರ್ಲಿಪ್ತತೆಯಿಂದ ನಿಂತಹ ಒಂದು ಧರ್ಮ ಮೂರ್ತಿಯ ಒಂದು ಪರಿಚಯವನ್ನು ನೀವು ಮಾಡಿಕೊಳ್ಳಿಕ್ಕೆ ಹೊರಟಿದ್ದೀರಿ. ವಾಸ್ತವವಾಗಿ ಅವರನ್ನು ಕುರಿತು ಖಚಿತವಾಗಿ ಮಾತನಾಡಬಹುದಾದಂಥ ಒಂದು ಮಾತು ಯಾವುದು ಅಂತಂದರೆ, ಆಚಾರ್ಯ ಶಂಕರರು ಹೇಳ್ತಾರೆ, ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಛಿನ್ನ ಸಂಶಯ ಅಂತ. ಇದು ಮಾತು ಮನಂಗಳಿಗೆ ಅತ್ತತ್ತ ಮೀರಿದಂತಹ ಸಾಧನೆ. ಇದನ್ನು ನಾವು ಅನುಭವಿಸಬೇಕು, ಕಣ್ಣು ಮುಚ್ಚಿ ಅದನ್ನು ಧ್ಯಾನಿಸಬೇಕು ಅಷ್ಟೇ ಹೊರತು ನಾವು ಮಾತಿನ ಮಲೆಯಲ್ಲಿ ಅದನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನುವಂಥ ನೆಲೆಯನ್ನು ನಾನು ಹೇಳ್ತಾ, dharma Darshana ಅಂತ ಅನ್ನೋ ಹೆಸರಿಗೆ ಪರಿಪೂರ್ಣವಾಗಿರುವಂಥ ಅರ್ಥವತ್ತಾದಂಥ ಆನುಭಾವಿಕ ನೆಲೆಯನ್ನು ಕಲ್ಪನೆ ಮಾಡಿಕೊಡುವ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಇಂದಿನ ಕಾರ್ಯಕ್ರಮ ಅಂತ ಅನ್ನುವಂಥ ಮಾತನ್ನು ಹೇಳಿ, ನಾನು ಹೇಳ್ತಾ ಹೋದರೆ ಪ್ರತಿಯೊಂದು ಘಟನೆಯ ಒಂದೊಂದು ಸನ್ನಿವೇಶವನ್ನು ನಾನು ಹೇಳ್ತಾ ಹೋದರೆ ನಾನು ಒಂದು 25 ವರ್ಷ ಪ್ರತಿ ದಿವಸನೂ ಮಾತಾಡುವಷ್ಟು ವಿಚಾರಗಳು ನಮ್ಮ ಹೆಗಡೆಯವರ ಬಗ್ಗೆ ನನಗೆ ಗೊತ್ತಿದೆ. ಆದರೆ ಅವೆಲ್ಲ ಮಾತಿನ ಒಂದು ಇದರಲ್ಲಿ ಕಳೆದು ಹೋಗುವಂಥ ವಿಚಾರ ಅಲ್ಲ, ಅಂತರಂಗದ ಅನುಭವದ ಶ್ರೇಷ್ಠತೆಯಲ್ಲಿ ಬರೋದು. ದರ್ಶನ ಯಾವತ್ತೂ ಪ್ರದರ್ಶನ ಅಲ್ಲ, ದರ್ಶನ ಅದು ನಾವು ಕಂಡು ಉಂಡ ಬೆಡಗು. ಆ ಬೆಡಗನ್ನು ನಾವೆಲ್ಲ ಮೈತುಂಬಿಕೊಂಡು ಮುಂದಿನ ಪೀಳಿಗೆಗೆ ಅದಕ್ಕೆ ಪ್ರೇರಣೆಯನ್ನು ಕೊಡೋಣ. ನೋಡಿ, ಯಾವತ್ತೂ ಅಷ್ಟೇ ನಾವು ನಕಾರಾತ್ಮಕವಾಗಿ ಚಿಂತನೆ ಮಾಡೋದೇ ಜಾಸ್ತಿ. ಆದರೆ ಒಂದು ಒಂದು ಸನ್ನಿವೇಶಕ್ಕೆ ಹೇಳ್ತೇನೆ. ನಮ್ಮ ಶತಮಾನದ ಕವಿ ಗೋಪಾಲಕೃಷ್ಣ ಅಡಿಗರ ಒಂದು ಕವಿತೆಯ ಸಾಲು, ಇಂದಲ್ಲ ನಾಳೆ ಹೊಸ ಬಾನು ಬಗೆ ಬೆಳಗೀತು, ಕರಗೀತು ಮುಗಿಲ ಬಳಗ, ತುಂಬಿತು ಸುರಿದೀತು ಸುಧೆಯ ಮಳೆ, ತುಂಬೀತು ಎದೆಯ ಹೊಳೆ, ತೊಳೆದೀತು ಒಳಗು ಹೊರಗ, ಬಂದೆ ಬರಬೇ ಕೈಯೋ ಬಂದೆ ತೀರಲಿಬೇಕು ಈ ಬಾಳಿಗ ಮಹಾಪುರ, ಅಮೃತವಾಹಿನಿಯೊಂದು ಹರಿಯುತ್ತಿದೆ ಮಾನವನ ಎದೆಯಿಂದಲೆದೆಗೆ ಸತತ. ಈ ಒಂದು ಕವನಕ್ಕೆ ಸಾಕ್ಷಿಯಾಗಿ ನಮ್ಮೆದುರಿಗಿರ್ತಕ್ಕಂಥ ಅಮೃತವಾಹಿನಿಯನ್ನು ಇವತ್ತು ನಾವೆಲ್ಲ ಪರಿಚಯ ಮಾಡ್ಕೊಳ್ತಾ ಇದ್ದೇವೆ. ಅದರಿಂದ ನಾವು ಧನ್ಯತೆಯನ್ನು ಮಾನ್ಯತೆಯನ್ನು ಪಡೆಯೋದಲ್ಲ, ನಮ್ಮ ಒಂದೊಂದು ನಡೆ, ಒಂದೊಂದು ಸಂಸ್ಕೃತಿ, ಒಂದೊಂದು ಸಂಕಲ್ಪಕ್ಕೂ ಅದು ಪ್ರೇರಣಾದಾಯಿ ಆಗಲಿ ಅಂತ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೇನೆ. ಸರ್ವರಿಗೂ ಅಭಿನಂದನೆಗಳು, ಶುಭಾಶಂಸೆಗಳು.